ರೂಪದಲ್ಲಿ ಪುಟಕಿಟ್ಟ ಬಂಗಾರ ಇದ್ದಂತೆ ನನ್ನ ಕಣ್ಣಿನ ಅಂಚೆಲ್ಲ ತುಂಬೆಲ್ಲ ನೀನೇ ತುಂಬಿಕೊಂಡಿರುವಾಗ ನಾ ಹೇಗೆ ಮರೆಯಲಿ ಸರೋಜ, ಹೇಗೆ ಮರೆಯಲಿ? ಈ ನಿನ್ನ ತುಂಬ ಯೌವನ ನನ್ನನ್ನು ಕೆಣಕುತ್ತಿದೆ, ಈ ನಿನ್ನ ಮನಮುಖ ತುಟಿಗಳು ನನ್ನನ್ನು ಕಚ್ಚಿ ಕಚ್ಚಿ ಕೊಲ್ಲುತ್ತಿದೆ. ಬಾ ಸರೋಜ, ಈ ಹುಚ್ಚ ಪ್ರೇಮಿಯನ್ನು, ಈ ಹುಚ್ಚ ಪ್ರೇಮ ಕಿರಣಗಳಲ್ಲಿ ಪ್ರೇಮದ ಆಟ ಆಡೋಣ ಬಾ ಸರೋಜ, ಬಾ. I love you Suji, I love you.
ಮುಗಿಲ ಮಲ್ಲಿಗೆಯೋ
ನೀನಿಲ್ಲ ನಿಲ್ಲದೆ ಬದುಕುವ ಶಕ್ತಿ ನನಗಿಲ್ಲ. ನೀನು
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಓ ಕನಸಿನ ಸಿರಿಯೋ.
ಮುಗಿಲ ಮಲ್ಲಿಗೆಯ ಗಗನದ ತಾರೆಯ, ಮುಗಿಲ ಮಲ್ಲಿಗೆಯ ಗಗನದ ತಾರೆಯ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯ, ಕನಸಿನ ಸಿರಿಯ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಕಂಡ ಕನಸು ಕನಸು ಕನಸಾಗಿಯೇ ಉಳಿತಿದ್ದು, ಎಲ್ಲದೂ ದೇವರಿಗೆ ಬಿಟ್ಟಿದ್ದು.
ನಾ ಕಂಡ ಕನಸು ಕನಸು ಕನಸಾಗಿಯೇ ಉಳಿತಿದ್ದು, ಎಲ್ಲದೂ ದೇವರಿಗೆ ಬಿಟ್ಟಿದ್ದು.
ಏನು ಪೊಲೀಸ್ ಆಫೀಸರ್, ಯಾವುದೋ ಸುಂದರವಾದ ಹುಡುಗಿಯ ಭಾವಚಿತ್ರವನ್ನು ಹಿಡಿದುಕೊಂಡು ಏಕಾಂತವಾದ ಸ್ಥಳದಲ್ಲಿ ನಿಂತಿರುವಲ್ಲಪ್ಪ ಕಿರಣ.
ಬನ್ನಿ ಕವಿಗಳೇ, ಹಕ್ಕಿಯು ರೆಕ್ಕೆ ಬೆಳೆದ ಮೇಲೆ ಆಕಾಶದಲ್ಲಿ ಹಾರಾಡಲು ಬಯಸುತ್ತಿದೆ, ಕೋಗಿಲೆಯು ದನಿ ಬದಲ ಮೇಲೆ ಸುಂದರವಾಗಿ ಹಾಡಲು ಬಯಸುತ್ತದೆ. ಅದರಂತೆ ಇನ್ನು ಇಪ್ಪತ್ತೈದು ವರ್ಷದ ಗಾಡಿ ಗಂಡಸು ಯಾವ ಆಸೆಯನ್ನು ಬಯಸುತ್ತಾನೆ ರಾಮು?
ಸಾರಿ ಕಿರಣ್, ನೀನು ಪ್ರೀತಿಸಿ ಮದುವೆಯ ಹೀಗೋ ಸಮಾಚಾರ. ಸಾರಿ ಕಿರಣ್, ನೀನು ಪ್ರೀತಿಸಿ ಮದುವೆ ಆಗುತ್ತಿರುವಳು ಬ ಮದುವೆ ಆಗುತ್ತಿರುವ ಈ ಭಾರತ ಕನ್ಯಾಮಣಿ ಹೇಗಿರ್ಬೇಕು ಗೊತ್ತೇನು?
ರಾಮು, ತಿಳಿದವರ ಮುಂದೆ ಬುದ್ಧಿ ಕವಚನ ಮಾಡುವುದು ಆನೆ ಒಂದಿಗೆ ಗುದ್ದಾಡೋದು ಎರಡು ಎರಡು ಅಲ್ಲೇ ಒಂದೇ ಅಲ್ಲವೇ?
ಅಂದ್ರ ನಿನ್ನ ದೃಷ್ಟಿಯಲ್ಲಿ ನಾನು ಬುದ್ಧಿವಂತ ಎಂದಾಯ್ತು.
ಹೌದು, ಈಗ ಹೌದು ಕವಿಗಳೇ, ಈಗಾಗಲೇ ಯುದ್ಧದಲ್ಲಿ ನನಗಿಂತ ಕಮ್ಮಿ ಓದಿರಬಹುದು, ಆದರೆ ಬುದ್ಧಿಶಕ್ತಿಯಿಂದ ಈಗಾಗಲೇ ಕತೆ, ಕಾದಂಬರಿ, ನಾಟಕ ಈ ಅಂಕುಟೊಂಕಿನ ಸಮಾಜದಲ್ಲಿ ತಿದ್ದಲು ನೀವು ಹೊರಟು ಹೊರಟು ಹೊರಟಿಯಲ್ಲ, ನೀ ನಿಜವಾಗ್ಲೂ ಗ್ರೇಟ್ ರಾಮು, ಗ್ರೇಟ್.
ಕಿರಣ್, ಎಲ್ಲ ಪುಟ್ಟರಾಜರ ಆಶೀರ್ವಾದಪ್ಪ. ಶ್ರೀ ಗುರು ಸೂರ್ಯನಾರಾಯಣ ದೇವರು ಬುದ್ಧಿ ಎಂಬ ಪುರಣೆಯನ್ನು ನನ್ನ ಮಸ್ತಕದಲ್ಲಿ ತುಂಬಿದ್ದಾನೆ. ಪೆನ್ನೆಂಬ ಖಡ್ಗದಿಂದ, ಧರ್ಮವೆಂಬ ಮಸೆಯಿಂದ, ನ್ಯಾಯವೆಂಬ ಈ ಬಿಳೆ ಕಾಗದದ ಮೇಲೆ ಈ ಸಮಾಜವನ್ನು ತಿದ್ದಲು ಪ್ರಯತ್ನ ಮಾಡುತ್ತೇನೆ ಗೆಳೆಯ.
ರಾಮು, ನಿನ್ನ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತಲೇ ಇದೆ. ಇನ್ನು ಹೆಚ್ಚಿನ ಸಿಎಸ್ಲಿ ಸಿಗಲೆಂದು ಆ ನಾರಾಯಣ ಸ್ವಾಮಿ ತಲೆ ನಾನು ಬೇಡಿಕೊಳ್ಳುತ್ತೀನಿ. ಹಾ ಗೆಳೆಯ, ನಿನ್ನೊಂದಿಗೆ ಮಾತನಾಡಿ ಕುಳಿತುಕೊಂಡರೆ ನನ್ನ ನೌಕರಿ ಹಳ್ಳ ಹಿಡಿದು ಗ್ಯಾರಂಟಿ. ಇನ್ನು ಹೋಗಿ ಬರಲಿ ಗೆಳೆಯ.
ಶಿವ ಶಿವ. ನೀನು ಪ್ರೀತಿಸಿ ಮದುವೆ ಆಗುತ್ತಿರುವಳು ಸಭ್ಯಸ್ಥ ಮನೆತನದವಳಿರಬೇಕು. ರೂಪದಲ್ಲಿ ಊರ್ವಶಿಯನ್ನು ಕೂಡ ಮೀರಿಸುವಂತಳು ಇರಬೇಕು. ಒಟ್ಟಾರೆ ನಿನ್ನ ಜೀವನವು ಪೂರ್ತಿ ಬಾಳೆಂಬ ಚಕ್ಕಡಿಯ ಗಾಲಿಗೆ ಕೀಲವಾಗಿ ಆ ಚಕ್ಕಡಿ ಬೀಳದಂತೆ ನೋಡಿಕೊಂಡು ಹೋಗುವಂತ ಹೆಣ್ಣಿರ್ಬೇಕನ್ನೋದೇ ನನ್ನ ಆಸೆ ಕಿರಣ.
ಗೆಳೆಯ, ನಿನ್ನ ಆಸೆಯಂತೆ ನೆರವೇರಲಿ ಎಂದು ಆ ದೇವರಿನ ಬೇಡಿಕೊಳ್ಳುತ್ತೇನೆ. ನಾ ಇನ್ನು ಹೋಗಿ ಬರಲಿ ಗೆಳೆಯ.
ಆಯ್ತು ಗೆಳೆಯ.
ಶೀಲಾ, ಇವತ್ತು ಸೋಮವಾರ ಅಂದರೆ ರೈತನ ಮಕ್ಕಳಿಗೆ ವಿಶ್ರಾಂತಿಯ ದಿನ ಕಣೆ.
ಸ್ವಾಮಿ, ಬೇಗನೆ ವಿಶ್ರಾಂತಿಯನ್ನು ಮುಗಿಸ್ಕೊಂಡು ಹೊಲದ ಕಡೆ ಹೋಗಿ, ಯಾಕಂದ್ರೆ ತೋಟದ ಬದಿಯಲ್ಲಿ ತುಂಬಾನೇ ಗಿಡಗಂಟೆ ಬೆಳೆದಿವೆ, ಅದನ್ನೆಲ್ಲ ಕಡ್ದಾಕ್ ಬಂದ್ಬಿಡಿ.
ಅಪ್ಪಣೆ ಯಜಮಾಂತಿಯವರೇ.
ಅಯ್ಯೋ, ನನ್ನನ್ನು ಯಾಕೆ ಅಷ್ಟೊಂದು ಗೌರವ ಸ್ಥಾನಕ್ಕೆ ಹೋಲಿಸ್ತೀರಾ? ನೋಡಿ, ನಾನು ಎಷ್ಟಿದ್ರು ನೀವು ಹಾಕಿಕೊಳ್ಳುವ ಪಾದರಕ್ಷೆ ಸಮಾನ.
ಅನ್ನಿಸಿಲ್ಲ. ಗಂಡ ಹೆಂಡತಿ ಎಂದರೆ ಜೋಡು ಬಸವಣ್ಣ ಜಗ್ಗುವ ಚಕ್ಕಡಿ ಇದ್ದಂತೆ. ಎಲ್ಲಿ ಸಾಗರ್ ಸರೋಜ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ?
ರೀ, ನೀವು ನನ್ನ ಮುಡಿಯಲ್ಲಿ ಹೂ ಮುಡಿಸಿದ್ರಿ ತಾನೆ, ಅದು ಪರಿಮಳ ಸೂಸೋದಕ್ಕೆ ಕಾರಣ?
ಹೂವಿಗಿಂತ ನೀನೇ ಚೆಂದಾಗಿರುವಾಗ ಅದುವೇ ನನಗೆ ಪರಿಮಳ ಸೂಸಿದಂತೆ. ಎಲ್ಲಿ ನನ್ನ ನಿನ್ನ ಮುಖವನ್ನು ನೋಡಿದರೆ ಅಪ್ಪಿಕೊಂಡು ಮುತ್ತು ಕೊಡಬೇಕೆನ್ನುವ ಆಸೆ ಹೆಚ್ಚಾಗ್ತಾ ಇದೆ.
ಹಾ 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 ಅಲ್ಲಿಗೆ ನಿಲ್ಲಿ, ಯಾಕಂದ್ರೆ ನಾನು ಈಗಷ್ಟೇ ಸ್ನಾನ ಮುಗಿಸಿ ಬಂದಿದ್ದೀನಿ.
ಸ್ನಾನ ಮಾಡಿದರೆ ಏನಾಯ್ತು ಶೀಲಾ? ಇಬ್ಬರು ಕೂಡಿ ಇನ್ನೊಮ್ಮೆ ಸ್ನಾನ ಮಾಡೋಣ.
ಪ್ರೇಯಸಿ ರೂಪಸಿ ಪ್ರೇಯಸಿ ಊರ್ವಶಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಕೋಪವೇಕೆ ಎಳೆ ಕೋಮಲೆ, ಕೋಪವೇಕೆ ಎಳೆ ಕೋಮಲೆ.
ಬಳಿ ಬಾರು ನವ ಸುಂದರ, ಮನಸೋತಿ ಮನ ಮಂದಿರ. ಬಳಿ ಬಾರು ನವ ಸುಂದರ, ಮನಸೋತಿ ಮನ ಮಂದಿರ. ಕೋಪವೇಕೆ ಹೇಳು ಈ ದಿನ, ಕೋಪವೇಕೆ ಹೇಳು ಈ ದಿನ.
ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ.
ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದ ಊರ್ವಶಿಯೇ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಹುಡುಗು ಹೆಜ್ಜೆಗಳ ತಾಳ ಮೇಳಗಳ ಗುಡಿಸುತ್ತ ಬಾರೆ ಮಂದಾಕಿನಿ. ಹಾಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಹುಡುಗು ಹೆಜ್ಜೆಗಳ ಗುಡಿಸುತ್ತ ಗುಡಿಸುತ್ತ ಬಾರೆ ಮಂದಾಕಿನಿ. ಹಾಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಪ್ರೇಯಸಿ ರೂಪಸಿ ಪ್ರೇಯಸಿ ರೂಪಸಿ ಹೇ.
ಬಳಿ ಬಾರು ನವ ಸುಂದರ, ಮನಸೂತಿ ಮನ ಮಂದಿರ. ಲಲಲಾ ಲಲಾ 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 ಲಲಾ.
ಇದೇನು ಸಾಗರ್, ಕಾಲೇಜು ಮುಗಿಸಿಕೊಂಡು ಮನೆಗೆ ಬರುವಾಗ ಯಾವುದೋ ಒಂದು ಅಪರಿಚಿತ ಹೆಣ್ಣಿನೊಂದಿಗೆ ಬಂದಿರುವಲ್ಲ, ಯಾರಪ್ಪ ಇವಳು?
ಅಣ್ಣ, ಇವಳು ಅಪರಿಚಿತವಳಲ್ಲ, ನನ್ನ ಬಾಳಿನ ಸಂಗಾತಿಯಾಗಿ ಆರಿಸ್ಕೊಂಡು ಬಂದಿರುವೆ.
ಅಂದರೆ
ನಿಮಗೆ ಯಾರಿಗೂ ತಿಳಿಸಲಾರದೆ ಇವಳನ್ನು ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿರುವೆ ಅಣ್ಣ. ನನ್ನನ್ನು ದಯವಿಟ್ಟು ಕ್ಷಮಿಸು.
ಕ್ಷಮಿಸಲು ಇನ್ನೇನು ಉಳಿದಿದೆಯಪ್ಪ
ಅಣ್ಣ, ಹಿರಿಯ ಅಣ್ಣ ಕಾಣ್ತಾ ಇಲ್ಲ.
ಅವರು ಮನೆಯಲ್ಲಿಲ್ಲ. ಅವರು ರಚಿಸಿದ ಬಾಗಿಲಿಲ್ಲದ ಮನೆ ದೇವರಿಲ್ಲದ ಗುಡಿ ಎಂಬ ಕೃತಿಯ
ಅತ್ತಿಗೆ, ನನ್ನ ಪರ್ಸನಲ್ ವಿಷಯದಲ್ಲಿ ಚುತ್ತು ಮಾತನಾಡುವುದು ಅವಶ್ಯಕತೆ ಇಲ್ಲ, ತಿಳಿಯಿತೆ?
ಸಾಗರ್. ಸಾಗರ್, ನಿನ್ನತ್ತಿಗೆ ಮಾತನಾಡಿದ್ದಕ್ಕೆ ನಾನು ನಿನ್ನಲ್ಲಿ ಕ್ಷಮೆ ಕೇಳ್ತೀನಿ. ಶೀಲಾ, ಒಳಗೆ ಹೋಗಿ ಆರತಿ ತಟ್ಟೆಯನ್ನು ತುಂಬಿಸಿಕೊಂಡು ಬಂದು ಈ ನಿನ್ನ ತಂಗಿಯನ್ನು ಆರತಿ ಮಾಡಿ ಮನೆ ತುಂಬಿಸಿಕೊ.
ಸಾಗರ್, ಅಂದಹಾಗೆ ಇವರ ಹೆಸರೇನಪ್ಪ?
ಅಣ್ಣ, ಇವಳ ಹೆಸರು ಸರೋಜ ಅಂತ. ನಾನು ಇವಳು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೇವೆ. ಸರೋಜ, ಅಣ್ಣ ಅತ್ತಿಗೆರಿ ಕಾಲಿಗೆ ನಮಸ್ಕರಿಸು.
ಒಂದ ವಿಕೆಟ್ ಐತಿ, ಇನ್ನೊಂದ್ ಬರೀ ತಡ್ರಿ, ಎರಡು ಶೇರ್ ಮಾಡ್ತಾನಂತ.
ಬಂದ್ ನೋಡಿ ನಮಸ್ಕರಿಸು.
ರೀ, ಆರತಿ ಮಾಡೋದಕ್ಕೆ ಒಳಗೆಲ್ಲ ರೆಡಿ ಮಾಡಿದ್ದೀನಿ, ಬಾರಮ್ಮ ಸರೋಜ.
ಇಲ್ಲ, ನನಗೆ ಇಲ್ಲೇ ಆರತಿ ಮಾಡ್ಬೇಕು. ಈಗ ಆರತಿ ಮಾಡ ಏನ್ರಿ, ಈಗಲೇ ಆರತಿ ಮಾಡಂದ್ರೆ ನೀವು ಒಳಗ್ ಕರ್ಕೊಂಡು ಹೋಗಿ ಆರತಿ ಮಾಡ್ತಾರಂತ.
ಹಠ ಮಾಡಬಾರ್ದಮ್ಮ, ಬಾ ಒಳಗೆ.
ಅಕ್ಕ, ಅಕ್ಕ, ನಂಗೆ ಆಶೀರ್ವಾದ ಮಾಡಕ್ಕ.
ತಮ್ಮ, ನಾವು ಇಲ್ಲಿ ಕಷ್ಟಪಟ್ಟು ಇದ್ದ ಗೇಣ ತೋಟದಲ್ಲಿ ಬಿಸಿಲು ಮಳೆ ಚಳಿ ಎನ್ನದೆ ಇದ್ದ ಬಿದ್ದ ಹಣವನ್ನೆಲ್ಲ ಕೂಡಿಸಿಕೊಂಡು ನನ್ನ ತಮ್ಮ ಬೆಂಗಳೂರಿನಲ್ಲಿ ಕಾಲೇಜು ಕಲಿತು ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿ ದೊಡ್ಡ ಅಧಿಕಾರಿಯಾಗಿ ಬರ್ತಾನೆಂದು ನಾವು ಆ ರೈತರ ಗೋಳಾಟವನ್ನು ನಿವಾರಣೆ ಮಾಡ್ತಾನೆಂದು ನಾವು ನಂಬಿದ್ದೆವು. ಆದರೆ ನೀನು ಪ್ರೀತಿ ಪ್ರೇಮ ಎಂಬ ಬಿರುಸು ಬಾಣದಿಂದ ನೆಲ ಕುಳಿದು ಬಿಟ್ಟೆಲ್ಲಪ್ಪ, ನೆಲ ಕುಳಿಸಿ ಬಿಟ್ಟೆ. ನಾವು ನಿನಗೆ ಏನು ಅನ್ಯಾಯ ಮಾಡಿದ್ದೇವೆಂದು ನಮಗೆ ತಿಳಿಸಲಾರದೆ ಕುಲ ಗೋತ್ರ ಗೊತ್ತಿಲ್ಲದ ಹೆಣ್ಣನ್ನು ಮದುವೆ ಮಾಡಿಕೊಂಡು ಬಂದು ನಿಂತಿರುವೆಲ್ಲೋ ಸಾಗರ್.
ಅಣ್ಣ, ನಮಾಜ್ ಮಾಡಲಿಕ್ಕೆ ಹೋಗಿ ಮಸೂದಿಯನ್ನೇ ನನ್ನ ಕೊರಳಿಗೆ ಹಾಕಿದಂತಾಗಿದೆ ಈ ನನ್ನ ಸ್ಥಿತಿ. ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ.
ತಮ್ಮ ತಮ್ಮ ನಿನ್ನ ಮನಸ್ಸೆಂಬ ಲಗಾಮನ್ನು ನಿನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಕಾಲೇಜು ಕಲಿಯುವುದನ್ನು ಬಿಟ್ಟು ಕೈಯಲ್ಲಿ ನಾಲ್ಕು ತಾಸು ಕೈಗೊಂದು ಮೊಬೈಲ್ ಬಂದ ಮೇಲೆ ಕೆಟ್ಟ ಹುಡುಗರ ದೋಸ್ತಿಯನ್ನು ಮಾಡಿ ಹಾಲಿನಂತಿರುವ ಜೀವನವನ್ನು ಹೇಸಿಗೆಂತೆ ಮಾಡಿಕೊಂಡು ನಿಂತು ಬಂದು ನಿಂತಿರುವೆಯಲ್ಲೋ ಪಾಪಿ.
ಅಣ್ಣ, ಮನಸ್ಸು ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಂಡು
ಕಾಲೇಜು ಕಲಿಯೋದಿಲ್ಲ
ಪ್ರೀತಿ ಎಂಬ ಸಾಗರಕ್ಕೆ ಧುಮುಕಿ ಮೈ ಮನಸ್ಸುಟ್ಕೊಂಡಿರುವೆ. ನನ್ನನ್ನು ದಯವಿಟ್ಟು ನನ್ನನ್ನು ಕ್ಷಮಿಸಣ್ಣ.
ಸಾಗರ್. ಈಗ ಪ್ರಾರ್ಥನೆ ಪಟ್ಟರೆ ಪ್ರಯೋಜನ ಏನಿಲ್ಲ. ಮೊದಲೇ ವಿಚಾರಿಸಿ ಹೆಜ್ಜೆಯನ್ನಿಟ್ಟಿದ್ದರೆ ಒಳ್ಳೆಯ ನೌಕರಸ್ಥನಾಗಿ ಈ ಮನೆಗೆ ಬರುತ್ತಾ ಇದ್ದೆ. ಹಾ, ಇರಲಿ ಸಾಗರ್, ಆಗಿದ್ದು ಆಗಿ ಹೋಯ್ತು. ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡು. ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರುತ್ತೇನೆ.
ಛೇ, ನಾ ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ. ದೇವರಂತ ಅಣ್ಣಂದ್ರಿಗೆ ಮೋಸ ಮಾಡಿದ ಪಾಪಿ ನಾನು.
ಇದೇನ್ ಸಾಗರ್, ಪಾಪಿ ಮೋಸ ಮಾಡ್ಬಿಟ್ಟೆ ಅಂತ ಏನೇನೋ ಮಾತನಾಡ್ತಾ ಇದ್ದೀರಲ್ಲ.
ಸರೋಜ, ನಮ್ಮ ಅಣ್ಣಂದಿರಿಗೆ ತಿಳಿಸಲಾರದೆ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದು ಬಂದದ್ದು ದೊಡ್ಡ ತಪ್ಪು ಅಂತ ನನ್ನ ಮನಸ್ಸು ಒಂದೇ ಸಮನೆ ಬಡಿದುಕೊಳ್ಳುತ್ತದೆ.
ನೋಡಿ ಸಾಗರ್, ಇಬ್ರು ಕೂಡ ತಪ್ಪು ಮಾಡಿದ್ದೀವಿ ಅಂದಾಗ ಹಿರಿಯರು ಒಂದು ಮಾತನಾಡ್ತಾರೆ, ಆ ಮಾತನಾಡೋದನ್ನ ಬಯಸ್ಕೊಂಡು ಸುಮ್ಮನಿರೋಣ ಅಷ್ಟೇ.
ಹಿರಿಯರು ಯಾವುದೇ ಶಿಕ್ಷೆ ಕೊಟ್ಟರು ಅನುಭವಿಸೋಕೆ ಸಿದ್ಧವಾಗಿದೆಯಲ್ಲ.
ನೋಡಿ, ನೀವು ನನ್ನ ಪಾಲನೆ ದೇವರು, ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ಹೇಳ್ತಾ ಇದ್ದೀನಿ, ನಿಮ್ಮೊಂದಿಗೆ ಯಾವ ಶಿಕ್ಷೆನಾದ್ರೂ ಅನುಭವಿಸ್ಲಿಕ್ಕೆ ಸಿದ್ಧ ಅಂತ.
ನಿನ್ನಂಥ ಮುಗ್ ಮುಗ್ಧ ಗೌರಿ ಅಂತಿರುವ ಸತಿಯನ್ನು ಪಡೆಯಬೇಕಾದ್ರೆ ನಾನು ಪುಣ್ಯವಂತ.
ಇಲ್ಲ ಇಲ್ಲ, ನಿಮ್ಮಂಥ ಪತಿಯನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀನಿ ರೀ.
ಸರೋಜ, ಬರೀ ಮಾತಲ್ಲೇ ಮನೆ ಕಟ್ತೀಯಾ ಅಥವಾ ನನ್ನ ಪ್ರೀತಿಯ ರಾಗಕ್ಕೆ ಸ್ವರ ಜೋಡಿಸ್ತೀಯ?
ನೀವ್ ಯಾವ ರಾಗ ಹಾಡಿದ್ರು ನಾನು ಅದಕ್ಕೆ ಶ್ರುತಿ ಬರೆಸ್ತೀನಿ, ಆದ್ರೆ ಟೈಮ್ ಇಲ್ಲ ಅಂತಿದ್ದಾರೆ, ಹೋಗೋಣ್ವಿ.
ಸರಿ, ಹೋಗೋಣ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಲಿಂಗನ, ಮನಸೇ ವಯಸ್ಸೇ ಮನಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಸನ್ನಿಧಿ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಲಿಂಗನ, ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ.
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಲಿಂಗನ. ಸಿಂಧೂರ ಸಿಂಗಾರ ನೀನಾದರೆ ಮನಸಾರೆ ಮಾಂಗಲ್ಯ ನಾನಾಗುವೆ.
ಮುಂಬಾಳು ಮುಂಗಾರು ನೀನಾದರೆ ಹೊಂಬಾಳು ಹಿಂಗಾರು ನಾನಾಗುವೆ.
ಅರುಣೋದಯ ನವಕಿರಣೋದಯ ಈ ತನುವಲ್ಲಿ ತರುಣೋದಯ.
ಕಾವೇರಿ
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯ ಲಿಂಗನ.
ಮನಸ್ಸೇ ವಯಸ್ಸೇ ಮನಸ್ಸೇ ವಯಸ್ಸಿ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ. ಲಾ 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 ಲಾ.